ಏನೇ ಕೊಟ್ಟರು ತಿಂದು ಅರ್ಗಿಸ್ಕೊಳ್ಳೋರು ನಿಮ್ಮಿಬ್ಬರಲ್ಲಿ ಯಾರು? ಓ, ಅದಕ್ಕೆ ಬಾಳೆಹಣ್ಣು ಹಂಗೆ ತಿಂದಿದ್ದು. ಇಳಿಸಿ ಹೇಳಿ ಜಮುನಾ, ನಿಮ್ಮಿಂದಾನೇ ಬರಲಿ.
ಅವರಿಗೆ ಪಲಾವ್ ಇಷ್ಟ.
ಹಾಂ.
ಮತ್ತು ಏನು ಮಾಡಿದ್ರು ಊಟದ ಬಗ್ಗೆ ಯಾವುದು ಇದು ಮಾಡಲ್ಲ, ಇಷ್ಟಪಟ್ಟು ತಿಂತಾರೆ.
ಹಾಂ. ಹ್ಞೂ.
ಕೆಲವೊಂದು ಐಟಮ್ ಇಷ್ಟಪಡಲ್ಲ ಅಷ್ಟೆ.
ಮುಂಚೆಯಿಂದನು?
ತುಂಬ ಚೆನ್ನಾಗಿ. ಹೌದು, ಇನ್ನು ನಾನೇ ಸ್ವಲ್ಪ ಆಗಿದೆ ಈಗಿದೆ ಅಂದರೆ ನೆಮ್ಮದಿಯಾಗಿ ತಿನ್ನು ಅಂತಾರೆ ಅವರು, ಯಾವುದೇ ಇದು ಮಾಡಲ್ಲ.
ಹ್ಞೂ ಹ್ಞೂ. ಏನು ಪಲಾವ್ ನೀವು ಮಾಡಿಕೊಡೋದು?
ಪಲಾವ್ ವೆಜ್ ನಾವು.
ವೆಜ್, ಓಕೆ. ಹಾಂ, ಅದೇ ತರಕಾರಿ ಪಲಾವ್ ಅಂತ ಕೇಳಿದೆ.
ಹಾಂ, ವೆಜ್. ಹಾಂ ಹಾಂ ತರ ವೆಜಿಟೇಬಲ್ ಪಲಾವ್.
ತರಕಾರಿ ಪಲಾವ್ ಅಂದರೆ ತುಂಬ ಇಷ್ಟ ಅವರಿಗೆ.
ಹಾಂ ಹೌದು.
ಓಕೆ, ಮುದ್ದೆ ಎಲ್ಲ ತಿಂತಾರಾ?
ಹಾಂ, ಮುದ್ದೆ ಎಲ್ಲ ತಿಂತಾರೆ.
ಏನು ಕೊಟ್ಟರು ಚೆನ್ನಾಗಿ ತಿಂದು ಜೀರ್ಣಿಸ್ಕೋತಾರೆ.
ಹಾಂ ಹಾಂ, ಜೀರ್ಣಿಸ್ಕೋತಾರೆ.
ಹ್ಞೂ, ವೆರಿ ಗುಡ್. ಸರಿ, ನೀವು ಹೇಳಿ. ಅವ್ರೇನು ಸರಿಯಾಗಿ ಹೇಳ್ತಾರೆ, ಭಾಳ ಸಂಕೋಚ ಮಾಡ್ಕೋತಾರೆ, ನನ್ನ ಗಂಡನ ಹಾಕೋಬಿಟ್ಟು ಇವ್ರಿಗೆ ಆಗಿ ಆ ವಿಷಯ ಇವ್ರಿಗೆ ಆಗಬೇಕು ಅನ್ನೋ ಥರ. ಹಾಂ, ಹೇಳಿ.
ಇಲ್ಲ ಸರ್, ಪಲಾವು ಎಲ್ಲ ತಿಂತೀನಿ. ಗೋಬಿ ಒಂದು ಇಷ್ಟ ಇಲ್ಲ.
ಹ್ಞೂ
ಇನ್ನು ನಮ್ಮ ಮಿಕ್ಕಿದ್ದು ಇದನ್ನು ತಿಂತೀವಿ, ಹಾಗೇನು ಇದಿಲ್ಲ.
ಹ್ಞೂ.
ಓನ್ಲಿ ವೆಜಿಟೇರಿಯನ್.
ಅಲ್ಲಿಗೆ ಹೇಳು, ಗೊತ್ತಾಯ್ತು ವೆಜಿಟೇರಿಯನ್ನು.
ವೆಜಿಟೇರಿಯನ್ ಸರಿ ಸರ್.
ಹಾಂ, ಓಕೆ. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ, ಓಕೆನಾ? ತಗೊಳ್ಳಿ ಬೋರ್ಡು. ನಮ್ಮ ಕಡೆಯವರು, ನಮ್ಮ ಬಂಧು, ನಮ್ಮ ಬಳಗ ಅಂತ ಜಾಸ್ತಿ ಅಭಿಮಾನ ತೋರಿಸೋದು ಯಾರು ನಿಮ್ಮಿಬ್ಬರಲ್ಲಿ?
ನಾನು ಕಮ್ಮಿ ಇಲ್ಲ,
ಹಾಂ, ನೀವು ಎಲ್ಲಿ ಜಮನ ಬಳಗ ಎಲ್ಲ ಕೈ ಎತ್ತಿ. ಓ, ಅಂದರೆ ಕಾಗೆ ಬಳಗ ಅಂದ್ರೆ ಗೊತ್ತಲ್ಲ, ದೊಡ್ಡ ಬಳಗ ಅಂತ. ಅವು ಒಂದೊಂದೇ ಎಲ್ಲೂ ಹೋಗಲ್ಲ, ಎಲ್ಲೋದ್ರೂ ಗುಂಪಲ್ಲೇ. ನಮ್ಮ ಬಾಬಾಜಿ, ನಿಮ್ಮ ಬಳಗದವ್ರಿಗೆ ಯಾರಿಗೋ ಒಬ್ರಿಗೆ ಏನೋ ಅಂದರು, ಅವತ್ತು ಮನೇಲಿ ಅಡುಗೆ ಆಗುತ್ತಾ ಆಗಲ್ವಾ?
ಅಡುಗೆ ಆಗುತ್ತೆ.
ಹ್ಞೂ, ನಿಮ್ಮೊಬ್ರಿಗೆ ಮಾತ್ರ?
ಇಲ್ಲ ಇಲ್ಲ, ಜವಾಬ್ದಾರಿನ ಬಿಡಲ್ಲ ಅಣ್ಣ ಯಾವತ್ತು.
ಹೌದು. ಹ್ಞೂ ಹ್ಞೂ ಹಾಂ ಹ್ಞೂ
ಜವಾಬ್ದಾರಿ ಇದೆಯಲ್ಲ, ಸೊ ನನ್ನ ಜವಾಬ್ದಾರಿ. ಸಿಟ್ಟು ಕೋಪ ಎಲ್ಲ ಒಂದು ಕಡೆ, ನನ್ನ ಜವಾಬ್ದಾರಿ ನಾನು ಅಡುಗೆ ಮಾಡೋದು ಎಲ್ಲ ಮಕ್ಕಳು, ಯಾಕೆ ನನ್ನ ಮೇಲೆ ಡಿಪೆಂಡ್ ಮಕ್ಳು ಇರ್ತಾರಲ್ಲ, ಸೊ ಹಂಗಾಗಿ ಅದನ್ನು ಯಾವತ್ತೂ ಮಿಸ್ ಮಾಡಲ್ಲ.
ಹ್ಞೂ ಹಾಂ, ಮಧ್ಯಾಹ್ನ ಮಿಕ್ಕಿದ್ರೆ ಬಾಬಾಜಿಗೆ.
ಅವ್ರು ಸ್ಟ್ರೈಕು.
ಆ ಟೈಮಲ್ಲಿ ಮಾತ್ರ.
ಹಾಂ ಅಲ್ಲಣ್ಣ, ನಾನು ಅಡುಗೆ ಮಾಡೇ ಮಾಡ್ತೀನಿ, ಇವರೇ ತಿನ್ನಲ್ಲ ಆಚೆಗಡೆ.
ಹ್ಞೂ ಹ್ಞೂ.
ಇಲ್ಲಿ ಉಪವಾಸ, ಇಲ್ಲಿ ಉಪವಾಸ, ಅಲ್ಲಿ ಹೋಟೆಲ್ಲು ಎಲ್ಲ.
ಭಯ ಅಣ್ಣ, ಭಯ ಅವ್ರಿಗೆ.
ಹೌದಾ? ಹೌದಾ ಬಾಬಾಜಿ? ಆಚೆ ಕಡೆ ಒಂದೊಂದು ಟೈಮಲ್ಲ, ಎಲ್ಲ ಟೈಮ್ ಅಂತ ಹೇಳ್ತಿದ್ದಾರೆ.
ಒಂದೊಂದು ಟೈಮ್ ಆಗುತ್ತೆ ಎಲ್ಲ ಎಲ್ಲ ಟೈಮ್ ಇಲ್ಲ, ಎಲ್ಲ
ಜಗಳ ಆದಾಗ, ಜಗಳ ಆದಾಗ
ಜಗಳ ಆದಾಗ, ಮುನ್ಸ್ಕೊಂಡಾಗ, ಜಗಳ ಅಲ್ಲ, ಮುನ್ನಿಸ್ಕೊಂಡಾಗ. ಹಾಂ, 17 ವರ್ಷದಿಂದ ಎಷ್ಟು ವರ್ಷ ಈ ಥರ ಮಾಡಿದಿರಿ?
17 ವರ್ಷದಿಂದ ವರ್ಷಗಳೇನಾಗಿಲ್ಲ, ದಿನಗಳಷ್ಟೇ.
ಹ್ಞೂ, ಒಂದು ಅಷ್ಟರಲ್ಲಿ ಒಂದು 50 ದಿನ
ಒಂದು ಲಾಂಗ್ ಟರ್ಮ್ ಒಂದು ಮಂತೇ ಆಗಿದೆ, ಒಂದೇ ಶಾರ್ಟಲ್ಲಿ
ಒಂದೇ ಸರಿ 30 ದಿನ.
30 ದಿನ.
ಮದುವೆ ವಸ್ತ್ರ ಯಾವಾಗ ಅದು?
ಈಗ ರೀಸೆಂಟಾಗಿ.
ಈಗ ರೀಸೆಂಟಾಗಿ. ಏನ ಇದೆಲ್ಲ ಲೆಕ್ಕಕ್ಕೆ ಇಲ್ಲ.
ಒಂದು ನಡೀತಾ ಇದೆ ಅಣ್ಣ ಇನ್ನು.
ಇನ್ನೂ ನಡೀತಿದ್ಯಾ? ನಾವು ಬಂದು ಒಂದು ಮಾಡ್ತಾ ಇದ್ದೀವಿ ಅಂತ ಅಲ್ವಾ?
ಅದೇ
ಹಾಂ, ಮುಂದಿನ ಪ್ರಶ್ನೆ ಹೋಗೋಣ. ಖುಷಿ ಆಯಿತು, ಒಳ್ಳೆ ಪ್ರಶ್ನೆ, ಒಳ್ಳೆ ಉತ್ತರ. ಈಗ ಮುಂದಿನ ಪ್ರಶ್ನೆ, ನಿಮ್ಮಿಬ್ಬರಲ್ಲಿ ಯಾರು ತುಂಬ ಕಂಜೂಸು? ಹಾಂ, ಅವರು ನಿಮ್ಮ ಮೇಲೆ, ನೀವು ಅವರ ಮೇಲೆ ಈ ವಿಷಯದಲ್ಲಿ. ಹ್ಞೂ, ಹೇಳಿ.
ನಾವು ಇದರಲ್ಲಿ ಕಂಜೂಸ್ ಏನಿಲ್ಲ ಸರ್. ಮಾಡೋಂಥ ಕೆಲಸಗಳು ಇದ್ದಿದ್ರೆ ಕೊಟ್ಟೆ ಕೊಡ್ತೀವಿ, ಸುಮ್ಮನೆ ಅನ್ನೆಸರಿ ಕೊಡಲ್ಲ.
ಹ್ಞೂ ಹ್ಞೂ, ಅವರೇ ಕಂಜೂಸು.
ಇವರೇ ಕಂಜೂಸು ಒಂದು ಸ್ವಲ್ಪ.
ನಮ್ಮ ಭಾವ ಧಾರಾಳ ಧಾರಾಳ ಮನ್ಸು ಸರ್, ಚೆನ್ನಾಗಿ ನೋಡ್ಕೋತಾರೆ.
ಹಾಂ, ಹೌದಾ?
ಬಾಮೈದಿಯವ್ರನ್ನ ಚೆನ್ನಾಗಿ ನೋಡ್ಕೋತಾರೆ. ಆಮೇಲೆ ನಾದ್ನಿ ಬಂದದ್ದು ಫುಲ್ ಖುಷಿ, ಎಲ್ಲಾರು ಚೆನ್ನಾಗಿ ನೋಡ್ಕೋತಾರೆ.
ನಾದಿ ಅಂದ್ರೆ ಫುಲ್ ಖುಷಿನಾ? ಹ್ಞೂ.
ನಮ್ಮ Suvarna Gruhamantri.